ಚಿಕ್ಕಬಳ್ಳಾಪುರ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಇಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಅವರು, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಕಳೆದ ಜುಲೈ ಒಂದರಿಂದ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ವಿಶೇಷ ಅಭಿಯಾನವನ್ನು ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ನಡೆಸಲಾಗುತ್ತಿದೆ. ಈವರೆಗೆ ಈ ಅಭಿಯಾನದಡಿ ಸಾವಿರದ ಆರುನೂರ ಇಪ್ಪತ್ತು ಪ್ರಕರಣ ಗುರುತಿಸಿ ನಲವತ್ತೈದು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ ಎಂದರು. ಈ ವಿಶೇಷ ಅಭಿಯಾನ ಮುಂದಿನ ಅಕ್ಟೋಬರ್ ಏಳರವರೆಗೆ ನಡೆಯಲಿದ್ದು, ಸಾರ್ವಜನಿಕರು ಚೆಕ್ ಬೌನ್ಸ್ ಪ್ರಕರಣಗಳು, ನ್ಯಾಯಾಲಯದಲ್ಲಿರುವ ವೈವಾಹಿಕ ವಿವಾದ, ಅಪಘಾತ ಪರಿಹಾರ, ಸಾಲ ಮರುಪಾವತಿ, ವಾಣಿಜ್ಯ ವಿವಾದ, ಸೇವಾ ಸಂಬಂಧಿತ ಪ್ರಕರಣ, ಭೂಸ್ವಾಧೀನ ಮತ್ತು ಮಧ್ಯಸ್ಥಿಕೆ ಹೊಂದುವ ಸೂಕ್ತ ಸಿವಿಲ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತಿದೆ. ಕಕ್ಷಿದಾರರು ಈ ವಿಶೇಷ ಅಭಿಯಾನದ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಮನವಿ ಮಾಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ನಿರಂತರವಾಗಿ ರಾಜಿ ಪಂಚಾಯಿತಿ ಮೂಲಕ ವ್ಯಾಜ್ಯಪೂರ್ವ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ರಾಜಿಯಾಗಬಲ್ಲ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತಿದೆ. ಈ ಬಾರಿ ಸೆಪ್ಟೆಂಬರ್ ಹದಿಮೂರರ ಅದಾಲತ್ನಲ್ಲಿ ಜಿಲ್ಲಾ ನ್ಯಾಯಾಲಯವೂ ಸೇರಿ ಜಿಲ್ಲೆಯ ತಾಲೂಕು ಹಂತದ ನ್ಯಾಯಾಲಯಗಳಲ್ಲಿ ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣಗಳನ್ನು ಕಕ್ಷಿದಾರರು ಹಾಗೂ ವಕೀಲರ ಸಹಕಾರದೊಂದಿಗೆ ಇತ್ಯರ್ಥಪಡಿಸಲಾಗುವುದೆಂದರು. ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಸ್ವಯಂ ಪ್ರೇರಿತರಾಗಿ ಇತ್ಯರ್ಥಪಡಿಸಿಕೊಳ್ಳಲು ಎರಡೂ ಕಡೆಯವರಿಗೆ ಒಪ್ಪಿಗೆಯಾಗುವಂತೆ ಪ್ರಕರಣ ತೀರ್ಮಾನವಾಗುವುದರಿಂದ ಇಬ್ಬರ ನಡುವಿನ ಬಾಂಧವ್ಯ ಉಳಿದು ವಿವಾದ ಸುಖಾಂತ್ಯಗೊಳ್ಳುತ್ತದೆ. ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ವಾಣಿಜ್ಯ ಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶವಿದೆ. ಸಂಧಾನಕಾರರು ಸೂಚಿಸುವ ಪರಿಹಾರ ಸಮ್ಮತಿಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಕಡಿಮೆ ಖರ್ಚಿನಲ್ಲಿ ಶೀಘ್ರ ತೀರ್ಮಾನಕ್ಕಾಗಿ ಲೋಕ್ ಅದಾಲತ್ ವಿಶೇಷ ಅವಕಾಶವಾಗಿರುತ್ತದೆ ಎಂದರು. ಇನ್ನು ಪ್ರಸ್ತುತ ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ಒಟ್ಟು ನಲವತ್ತೈದು ಸಾವಿರದ ಎಂಟುನೂರ ಹನ್ನೊಂದು ಪ್ರಕರಣಗಳು ಬಾಕಿ ಇವೆ. ಕಳೆದ ಲೋಕ್ ಅದಾಲತ್ನಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತು ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗಿತ್ತು. ಈ ಪೈಕಿ ಐದು ಸಾವಿರದ ಒಂಬೈನೂರ ಎಂಬತ್ತೈದು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿತ್ತು. ಪ್ರಸ್ತುತ ಜಿಲ್ಲೆಯಲ್ಲಿ ಬಾಕಿ ಇರುವ ನಲವತ್ತೈದು ಸಾವಿರ ಪ್ರಕರಣಗಳ ಪೈಕಿ ಈ ಬಾರಿಯೂ ಒಂಬತ್ತು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳುವ ಗುರಿ ಹೊಂದಲಾಗಿದೆ. ಸಾಧ್ಯವಾದಷ್ಟು ಹೆಚ್ಚಿನ ಪ್ರಕರಣಗಳನ್ನು ಅದಾಲತ್ನಲ್ಲಿ ವಿಲೇವಾರಿ ಮಾಡುವ ಗುರಿ ಹೊಂದಲಾಗಿದೆ ಎಂದರು.
ಲಾಂಗ್ ಇದನ್ನು ಇನಿಷಿಯಲ್ದಲ್ಲೇ ಮಾಡಿದ್ರೆ, ಮುಂಚೆ ಏನಾಗ್ತಿತ್ತು ಅಂತಂದರೆ ಕೇಸ್ ಹಾಕಿ ನೋಟ್ ಸಮನ್ಸ್ ಜಾರಿಯಾಗಿ, ಸಮನ್ಸ್ ಜಾರಿಯಾದ ನಂತರ ರಿಟನ್ ಸ್ಟೇಟ್ಮೆಂಟ್ ಬಂದು, ರಿಟನ್ ಸ್ಟೇಟ್ಮೆಂಟ್ ಹಾಕಿ ನಂತರ ಬಿಫೋರ್ ಫೈಲಿಂಗ್ ಆಫ್ the ಅಂದರೆ ಇಶ್ಯೂಸ್ ಫ್ರೇಮ್ ಮಾಡೋಕ್ಕಿಂತ ಮುಂಚೆ ನಾವು ಅವ್ರನ್ನ ರೆಫರ್ ಮಾಡ್ತಾಯಿದ್ವಿ. Then it would have taken around six three to four months ಅದು ಗ್ಯಾಪಲ್ಲಿ ಬರ್ತಾಯಿತ್ತು. ಬಟ್ ಇವಾಗ ಹಂಗಲ್ಲ, ಇಮಿಡಿಯೇಟಾಗಿ ಕೇಸ್ ಹಾಕಿದ ಕೂಡಲೇ ಹೋಯಿತು ಅಂತಂದರೆ ಅವ್ರ ಮನ್ಸಿನಲ್ಲಿ ಏನಿರುತ್ತೋ ಅದನ್ನು ಆ್ಯಕ್ಚುಲಿ ಅವತ್ತಿನ ದಿನನೇ ಮೀಡಿಯೇಟರ್ ಮುಂದೆನೇ ಹೇಳ್ಬಿಡ್ತಾರೆ. ಸೊ ಇದು ಒನ್ ಅಡ್ವಾಂಟೇಜ್ ಅಂದರೆ there is no ಅಡ್ವೊಕೇಟ್ಸ್ದು ಜಾಸ್ತಿ ಇಂಟರ್ಫಿಯರೆನ್ಸ್ ಅಂತ ಕಮ್ಮಿ ಇರುತ್ತೆ ಸ್ವಲ್ಪ. ಇಂಟ್ ಇಂಟ್ ಅಡ್ವೊಕೇಟ್ಸಿಂದ ಏನು ತೊಂದರೆ ಏನೂ ಆಗಲ್ಲ. ಬಟ್ ಆದರೆ ಏನಪ್ಪ ಅಂತಂದರೆ ಅಟ್ the initial ಸ್ಟೇಜಲ್ಲೇ if the matter get settled then there is a more chance of settlement ಅಂತ ಒಂದು ಉದ್ದೇಶದಿಂದ ದಿಸ್ ಮೀಡಿಯೇಷನನ್ನು ನಾವು ಆ್ಯಕ್ಚುಲಿ ನಮ್ಮ ಕರ್ನಾಟಕ ಅಮೆಂಡ್ಮೆಂಟಲ್ಲಿ already it is there. So ಆ ಡ್ರೈವ್ ಜ ಅದ್ರ ಜೊತೆಗೆ ಇವಾಗ ಮೀಡಿಯೇಷನ್ ಡ್ರೈವೂ ಕೂಡ ಬಂದಿರೋದ್ರಿಂದ ಡೆಫಿನೆಟಾಗಿ the litigants can take advantage of it. And ಹೇಳಬೇಕು ಅಂತಂದರೆ ನಮ್ಮಲ್ಲಿ ಕೇಸ್ ಹಾಕಿದ ಕೂಡಲೇ ಪಾರ್ಟಿಷನ್ ಸೂಟು ಕೂಡ ಕೇಸ್ ಹಾಕಿದ ಕೂಡಲೇ ಇಮಿಡಿಯೇಟಾಗಿ ನಾವು ನೋಟಿಸ್ ಕಳಿಸಿ, ನೋಟಿಸ್ ಕಳಿಸಿದ ನಂತರ the parties have settled the matter. Partition ಕೇಸೇ ಹೇಳ್ತಾ ಇರೋದು ನಾನು. ಅದೇ ಥರ ಎಷ್ಟೊಂದು ಕೇಸಸ್ಸು ಈಗ ನಾನು ನಿಮಗೆ ಫಾರ್ಟಿ ಫೈವ್ ಅಂತ ಕೊಟ್ಟನಲ್ಲ, ಪೆಂಡಿಂಗ್ ಕೇಸಸ್ಸು ಕೂಡ ಅದರಲ್ಲಿ ಸೆಟ್ಲ್ ಆಗಿದೆ. ಬಟ್ ನ್ಯೂಲಿ ಇನ್ಸ್ಟಿಟ್ಯೂಟೆಡ್ ಕೇಸಸ್ಸು ಕೂಡ ಅದರಲ್ಲಿ ಟೋಟಲ್ ನಂಬರ್ ಎಷ್ಟು ಮೇಡಮ್ ಇದು as on today newly instituted cases newly instituted cases ಕೂಡ ಬಂದ ಕೂಡಲೇ ಇಮಿಡಿಯೇಟಾಗೂ ಕೂಡ ಸೆಟ್ಲ್ ಆಗಿದೆ. It may be one or two cases ಅಂತಂದ್ರೂ ಅನ್ಸ್ಬೋದು, ಬಟ್ ಜಸ್ಟ್ ಥಿಂಕ್ ಅಬೌಟ್ ಆ ಅವೇರ್ನೆಸ್ ಕ್ರಿಯೇಟ್ ಆಯಿತು ಅಂತಂತಂದರೆ ಡೆಫಿನೆಟಾಗೆ they will go before a mediator, they will make sure that ಆ ಮೀಡಿಯೇಟರ್ ಅವರು ಅವ್ರ ಪಾರ್ಟಿಗೆ ಅಂದರೆ mediator will not in anyway come to a conclusion, they will try and ask the party to negotiate.
ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ ಅವರು ಉಪಸ್ಥಿತರಿದ್ದರು. News bureau, C T V news, Chikkaballapur.